ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕಾ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕಾ ಬಂಡಿ.
ನಮಸ್ಕಾರ, ಯಥಾ ಪ್ರಕಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂದು ವ್ಯವಸ್ಥೆ ಬಗ್ಗೆ ಮಾತಾಡ್ತಿದ್ದೆ. ಯಾವ ವ್ಯವಸ್ಥೆ ಅಂದರೆ ಶಿಕ್ಷಣ ವ್ಯವಸ್ಥೆ ಬಗ್ಗೆ, ಶಾಲೆಗಳ ವ್ಯವಸ್ಥೆ ಬಗ್ಗೆ. ಶಾಲೆಗಳು ಮತ್ತು ಶಿಕ್ಷಣ ವ್ಯವಸ್ಥೆ ಯಾವ ರೀತಿ ಆಗಿದೆ ಅಂತಂದರೆ, ನಮ್ಮ ಜೀವನದಲ್ಲಿ ಅತಿ ಮುಖ್ಯವಾದಂಥ ಮಹತ್ವ ಘಟ್ಟ ಅಂದರೆ ಶಿಕ್ಷಣ. ಆದರೆ ಅದನ್ನು ಯಾವ ರೀತಿ ತೊಗೊಂಡು ಹೋಗಿದ್ದಾರೆ ಹೋಗ್ತಾ ಇದ್ದಾರೆ ಅಂತಂದರೆ, ಸುಮ್ಮನೆ ಏನೋ ಹೋಗ್ತಾ ಇದೆ ಮಾಡಿಬಿಡೋಣ ಅಂತ ಅನ್ನೋ ಥರ ಆಗಿಬಿಟ್ಟಿದೆ. ಯಾರೋ ಮಾಡಿದ್ದಾರೆ, ಹಿಂದೆ ಒಂದು ಮಾಡಿದರು, ಈಗೂ ಮಾಡ್ತಾ ಇದ್ದಾರೆ, ನಾವು ಮಾಡ್ತಾ ಇದ್ದೀವಿ ಅನ್ನೋ ಥರ ಆಗ್ತಾ ಇದೆ. ಈಗಿನ ರಾಜಕೀಯ ಪರಿಸ್ಥಿತಿ ಅಥವಾ ಈಗಿನ ವ್ಯವಸ್ಥೆ, ರಾಜಕೀಯ ಅನ್ನೋಕ್ಕಿಂತ ವ್ಯವಸ್ಥೆನೇ ಆ ಥರ ಸೃಷ್ಟಿ ಮಾಡಿದ್ದಾರೆ ಕೆಲವೊಂದು. ಎಲ್ಲ ರಾಜಕೀಯ ವ್ಯಕ್ತಿಗಳು ಕೆಟ್ಟವರು ಅಂತ ಹೇಳ್ತಾ ಇಲ್ಲ, ವ್ಯವಸ್ಥೆ ಸರಿಯಾಗಿ ಆಗ್ತಾ ಇಲ್ಲ, ಸುವ್ಯವಸ್ಥೆ ಹೋಗಿ ಅವ್ಯವಸ್ಥೆ ಆಗ್ತಾ ಇದೆ. ಶಾಲೆಗಳು ಮೊನ್ನೆ ಮಂಡ್ಯದಲ್ಲಿ ನಡೆದಂಥ ಸನ್ ಸಾಹಿತ್ಯ ಸಮ್ಮೇಳನದಲ್ಲಿ ಮುಖ್ಯಮಂತ್ರಿ ಚಂದ್ರ ಅವರು ಹೇಳಿದರು, ಎಷ್ಟು ಶಾಲೆ ಮುಳುಗಿ ಮುಚ್ಚಿದಾವೆ, ಅವುಗಳನ್ನು ಉದ್ಧಾರ ಆಗಿಲ್ಲ ಅಂತೇಳಿ. ನಿರಂಜನಾರಾಧ್ಯ ಅವರು ವರದಿ ಬಂದಿದೆ, ಈ ರೀತಿ ಇದೆ ವರದಿ. ಮಂಡ್ಯದಲ್ಲಿ ರಾಜ್ಯದಲ್ಲಿ ಕಳೆದ ಹತ್ತು ವರ್ಷಗಳಿಂದ ಎರಡು ಸಾವಿರದ ಏಳ್ನೂರ ಐವತ್ತೊಂಬತ್ತು ಕನ್ನಡ ಶಾಲೆಗಳು ಮುಚ್ಚಿದ್ದು, ಪ್ರತಿ ವರ್ಷ ಸರಾಸರಿ ಏಳ್ನೂರ ಐವತ್ತು ಶಾಲೆಗಳು ಮುಚ್ಚುತ್ತಿವೆ. ಸಾಹಿತ್ಯ ಸಮ್ಮೇಳನ ನಡೆಯುತ್ತಿರುವ ಮಂಡ್ಯ ಜಿಲ್ಲೆಯಲ್ಲಿ ನೂರ ತೊಂಬತ್ತೇಳು ಶಾಲೆಗಳು ಮುಚ್ಚಿವೆ ಎಂದು ಶಿಕ್ಷಣ ತಜ್ಞ ವಿ ಪಿ ನಿರಂಜನಾರಾಧ್ಯ ಅಂತ ಆತಂಕ ವ್ಯಕ್ತಪಡಿಸಿದ್ದಾರೆ. ಸರ್ಕಾರಿ ಶಾಲೆಗಳ ಇಂದಿನ ಸ್ಥಿತಿಗತಿಯ ಅವಲೋಕನ ಕುರಿತು ವಿಷಯದ ಮೇಲೆ ಅವರು ಮಾತನಾಡಿ, ಕನ್ನಡ ಶಾಲೆಗಳನ್ನು ಉಳಿಸಬೇಕು ಬೆಳೆಸಬೇಕಾದ ಹಾಗೂ ಉಳಿವಿಕೆಗೆ ನೀತಿ ನಿರೂಪ ನಿರೂಪಣೆ ರೂಪಿಸಬೇಕಾದ ಜನಪ್ರತಿನಿಧಿಗಳೇ ಖಾಸಗಿ ಶಾಲೆಯ ಮಾಲೀಕರಾಗಿದ್ದಾರೆ. ಅಂತಹವರಿಂದ ಸರ್ಕಾರಿ ಶಾಲೆಗಳು ಉಳಿಯುತ್ತವೆ ಎಂಬುದು ನಂಬಲಾಸಾಧ್ಯ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ನೋಡ್ರಿ, ಅವರೇ ಉಳಿಸ್ಬೇಕಾಗಿದ್ದನ್ನ ಅವರು ಹೆಂಗೆ ಉಳ್ಸೋಕೆ ಸಾಧ್ಯ ಆಗುತ್ತೆ? ಸರ್ಕಾರಿ ಶಾಲೆಗಳು ಬಾಜು ಒಂದು ಪ್ರೈವೇಟ್ ಸ್ಕೂಲ್ ಐತಿ, ಒಂದು ಗೌರ್ಮೆಂಟ್ ಸ್ಕೂಲ್ ಐತಿ. ಯಾರ ಗೌರ್ಮೆಂಟ್ ಸ್ಕೂಲಿಗೆ ಹೋಗ್ತಾರೆ? ಅದ್ರಾಗ ಈಗ R T E, right to education ಅನ್ನೋ ಸಂವಿಧಾನ ತಿದ್ದುಪಡಿ ಮಾಡಿ ಏನು ಮಾಡಿದ್ದಾರೆ, ಖಾಸಗಿ ಶಾಲೆಯಲ್ಲಿ ಫ್ರೀಯಾಗಿ ಶಿಕ್ಷಣವನ್ನು ಕೊಡಿಸೋದು. ಕಾರಣ ಏನು? ಶಾ ಸರ್ಕಾರಿ ಶಾಲೆಗೆ ಆ ಸೌಲಭ್ಯನ ಕೊಟ್ಬಿಟ್ರೆ ಆಯ್ತಲ್ಲ. ಯಾಕಂದರೆ ಉದಾಹರಣೆ ಹೇಳ್ತೀನಿ ನಿಮಗೊಂದು. ಜಿಯೋ ಸಿಮ್ ಎರಡು ಸಾವಿರದ ಹದಿನಾರರ ಆಸುಪಾಸಿನಲ್ಲಿ ಒಂದು ಜಿಯೋ ಸಿಮ್ ಬಿಡುಗಡೆ ಆಯಿತು. ಅವಾಗ ಮೊದಲು ಏನು ಮಾಡಿದರು, ಫ್ರೀ ಒಂದು ವರ್ಷ ಫ್ರೀ ಕೊಟ್ಬಿಟ್ರು. ಒಂದು ವರ್ಷ ಫ್ರೀ ಕೊಟ್ಟ ಮೇಲೆ ಫ್ರೀ ಆಯಿತು, ಎಲ್ಲರೂ ಫೋರ್ ಜಿ ಮೊಬೈಲ್ ಎಲ್ಲರೂ ರೊಕ್ಕ ಬಂತು, ಎಲ್ಲ ಬಂತು. ಆಮೇಲೆ ಸಿಮ್ ಅನಿವಾರ್ಯವಾಗಿ ಮೊಬೈಲನ್ನು ಫೋರ್ ಜಿ ಕನೆಕ್ಟ್ ಮಾಡಬೇಕು. ಆ ಸಿಮ್ ಹಾಕೋಕ್ಕೆ ಬರಲಿಲ್ಲ, ಯಾಕಂದರೆ ಇಂಟರ್ನೆಟ್ ಉಚಿತ, ಮಾತಾಡೋದು ಉಚಿತ, ಎಸ್ ಎಮ್ ಎಸ್ ಉಚಿತ, ವಾಟ್ಸಪ್ ಉಚಿತ. ಆ ಕೊಟ್ಟ ಮೇಲೆ ಎಲ್ಲರಲ್ಲೂ ಎರಡು ಮೊಬೈಲ್ ಬೇಸಿಕ್ ಸೆಟ್ಟೇ ಹೋಯಿತು, ಯಾವುದೂ ಇಲ್ಲ. ಅದಾದ ಮೇಲೆ ಅವರು ಮಿನಿಮಮ್ ಇಷ್ಟು ಬ್ಯಾಲೆನ್ಸ್ ರೀಚಾರ್ಜ್ ಮಾಡಲೇಬೇಕು, ಅದೊಂದಿಷ್ಟು ಕೆಳಗೆ ಕೆಳಗೆ ಹೋಯಿತು. ಈಗ ಏನಾಗ್ತಾಯಿದೆ, ಇನ್ಕಮಿಂಗ್ ಬರಬೇಕಾದ್ರೂ ಕೂಡ ಉಚಿತ ಇಲ್ಲ, ಒಂದಿಷ್ಟು ಟೈಮ್ ಕೊಟ್ಟಿರ್ತಾರೆ, ಅಷ್ಟು ಟೈಮ್ನಲ್ಲಿ ಮತ್ತೊಂದು ರೀಚಾರ್ಜ್ ಮಾಡಲೇಬೇಕು. ಇನ್ಕಮಿಂಗು ಕೂಡ ನಾವು ರೊಕ್ಕ ಕೊಡಬೇಕಾಗತ್ತೆ. ಮತ್ತೆ ಮೊದಲಿನ ಬಿ ಎಸ್ ಎನ್ ಎಲ್ ಸ್ಥಿತಿ ಇತ್ತಲ್ಲ, ಏನು ಆಸುಪಾಸಿನಲ್ಲಿರುವಂಥ ಏನು ಜಗತ್ತಿತ್ತಲ್ಲ, ಅದೇ ರೀತಿ ಆಗ್ತದೆ. ಸೇಮ್ ಇದು ಅದೇ ಅದೇ ಒಂದು ಹುನ್ನಾರ. ನನಗೆ ಯಾಕೆ ಹುನ್ನಾರ ಅಂತ ಅನಿಸ್ತಾ ಇದೆ ಅಂದರೆ, ಮಕ್ಕಳಿಗೆ ಪಾಠ ಮಾಡೋಕ್ಕೆ ಸಮಯನೇ ಶಿಕ್ಷಕರಿಗೆ ಕೊಡಲಿಲ್ಲ ಅಂತಂದರೆ ಮತ್ತು ಏನು ಬೋಧಿಸೋದವರು? ಅವ್ರು ಬೋಧಿಸಲಿಲ್ಲ ಅಂದ್ರೆ, ಅವ್ರು ಹೇಳದೆ ಹೋದರೆ ಮಕ್ಕಳ ಒಂದು ಶಿಕ್ಷಣ ಮಟ್ಟ, ಅವರ ತಿಳುವಳಿಕೆ ಮಟ್ಟ ಎಲ್ಲಿ ತನಕ ಹೋಗುತ್ತೆ?
ಅದು ಮುಂದುವರಿದು ಕನ್ನಡ ಶಾಲೆಗಳ ಸಬಲೀಕರಣ ಅಗತ್ಯ ಎಂದು ಹೇಳಿದ್ದಾರೆ ಅವರು. ಕನ್ನಡ ಶಾಲೆಗಳ ಸಬಲ ಸಬಲೀಕರಣ ಅಗತ್ಯ ಅಂತ ಹೇಳಿದ್ದಾರೆ. ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ ರಾಜ್ಯದಲ್ಲಿ ನಲವತ್ತ ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೆರಡು ಇದ್ದವು, ಈಗ ನಲವತ್ತೊಂದು ಸಾವಿರದ ಒಂಬೈನೂರ ಹನ್ನೊಂದಕ್ಕೆ ಬಂದು ನಿಂತಾವಂತ. ಹತ್ತು ವರ್ಷದಲ್ಲಿ ಎರಡು ಸಾವಿರದ ಏಳ್ನೂರ ಐವತ್ತೊಂಬತ್ತು ಶಾಲೆಗಳನ್ನು ಮುಚ್ಚಿದ್ದಾವೆ. ಓ, ವಿದ್ಯಾರ್ಥಿಗಳ ಜನಸಂಖ್ಯೆ ಕಡಿಮೆ ಆಗಿದೆಯಲ್ಲ, ಅದಕ್ಕಾಗಿ ಮುಚ್ಚಿಬಿಟ್ಟಾರೆ ಶಾಲೆ, ಶಾಲೆಗೆ ಯಾರು ಬರ್ತಾ ಇಲ್ಲ ಅಂತೇಳಿ. ಜೈಲುಗಳ ಸಂಖ್ಯೆ ಜಾಸ್ತಿ ಆಗ್ತದೆ, ಕರ್ನಾಟಕ ಗೌರ್ಮೆಂಟ್ ಶಾಲೆಗಳ ಸಂಖ್ಯೆ ಕಡಿಮೆ ಆಗ್ತದೆ. ಯಾಕ್ರಿ? ಕಾರಣ ಇಷ್ಟೇ, ಪ್ರೈವೇಟೈಸೇಷನ್. ಒಟ್ಟಿನಲ್ಲಿ ತಮ್ಮ ವಿದ್ಯಾಮಂದಿರ ಬೆಳೀತಾ ಇದೆ. ಒಂದು ಒಂದು ಇನ್ಸಿಡೆಂಟ್ ಎರಡು ಸಾವಿರದ ಹತ್ತೊಂಬತ್ತರೊಳಗೆ ಒಂದು ವಿದ್ಯಾಸಂಸ್ಥೆಗೆ ಹೋಗಿದ್ದೆ. ಅಲ್ಲಿ ಅವ್ರು ಹೇಳಿದರು, ವಿದ್ಯಾಸಂಸ್ಥೆ ಮುಖ್ಯಸ್ಥರು, ಎಜುಕೇಷನ್ ನನಗೆ ಬಿಸ್ನೆಸ್ಸೇ ಅಂತ ಹೇಳಿದರು. ನಾನು ಅವಾಗ ಇನ್ನೂ ಸ್ವಲ್ಪ ಕಡಿಮೆ ವಯಸ್ಸಿನಲ್ಲಿ ಕಡಿಮೆ ಇರೋದ್ರಿಂದ ನನಗೆ ಅದ್ರ ಬಗ್ಗೆ ಜಾಸ್ತಿ ತಿಳುವಳಿಕೆ ಇರಲಿಲ್ಲ, ಅವ್ರ ಬಗ್ಗೆ ವಾದ ಮಾಡೋಕ್ಕೆ ಹೋಗಲಿಲ್ಲ. ಅವರು ಶಿಕ್ಷಣವನ್ನೇ ಬಿಸ್ನೆಸ್ ಅನ್ನೋದು ಅಂದಿರುವಾಗ ಇನ್ನು ನಮ್ಮ ನಿಮ್ಮಂಥ ನಮ್ಮ ನಿಮ್ಮ ನಮ್ಮವ್ರಿಗೆ ಏನು ಮಾಡ್ತಾರೆ ಅಂದ್ರೆ, ಗೌರ್ಮೆಂಟ್ ಅಂದರೆ ನಮ್ಗೆ ಹಂಗೆ ಹಿಂಗೆ ಅಂತೇಳಿ ನಮ್ಮ ಸ್ವದೇಶಾಭಿಮಾನ ಅಭಿಮಾನದ ಮುಕ್ತ ಮಾಡಿಬಿಟ್ಟಿರ್ತಾರೆ. ಅಭಿಮಾನಪ್ಪ ನಮ್ಮ ಗೌರ್ಮೆಂಟ್ ಶಾಲೆಗೆ ಸೇರಿಸ್ಬೇಕು. ಆದ್ರೆ ಅವ್ರ ಮಕ್ಕಳು ರಾಜಕೀಯ ಎಷ್ಟು ಮಕ್ಕಳು, ರಾಜಕಾರಣಿಯ ಮಕ್ಕಳು ಶಾಲೆಯಲ್ಲಿ ಗೌರ್ಮೆಂಟ್ ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಪ್ರೈವೇಟೈಸೇಷನ್ ಯಾಕೆ ಮಾಡ್ತಾ ಇದ್ದಾರೆ? ನಾನು ಇನ್ನೂ ಈಗೂ ಹೇಳ್ತಾ ಇದ್ದೀನಿ, ತೊಂಬತ್ತರಷ್ಟು ಮಾತ್ರ ಒಳ್ಳೆಯವರು ಅಲ್ಲ, ಹತ್ತು ಪರ್ಸೆಂಟ್ ಮಾತ್ರ ಒಳ್ಳೆಯವರು. ಒಳ್ಳೆಯವರು ಯಾಕಂದರೆ ಹತ್ತು ಪರ್ಸೆಂಟ್ ಮಾತ್ರ ಗೌರ್ಮೆಂಟ್ ಶಾಲೆಯಲ್ಲಿ ಕಲಿಸ್ತಾ ಇದ್ದೀರಿ ಅನ್ನೋ ಹೆಮ್ಮೆಯಿಂದ ಹೇಳ್ಕೊತಾರೆ. ಯಾಕೆ ಗೌರ್ಮೆಂಟ್ ಶಾಲೆ ಶಿಕ್ಷಕರಿಗೆ ಏನು ರೀ ಕಡಿಮೆ ಆಗೈತಿ? ಅವ್ರದ್ದು ಟಿ ಇ ಟಿ ಬರೆದಿರ್ತಾರೆ, ಟಿ ಇ ಟಿ ಬರೆದಿರ್ತಾರೆ, ಸಿ ಇ ಟಿ ಬರೆದಿರ್ತಾರೆ. ಆದರೂ ಅವ್ರಿಗೆ ಕಲಿಸೋ ಮನೋಭಾವನೆ ಇರಲ್ವ? ಪರ್ಸೆಂಟೇಜ್ ಮಾಡಿ ಸಂಘ ಸುಮ್ಮನೆ ಹೋಗಿರ್ತಾರೆ, ಹೋಗಿಲ್ಲ, ಅವ್ರು ಕಲಿಸೋ ಇಚ್ಛೆಯಿಂದಲೇ ಬಂದಿರ್ತಾರೆ. ಪ್ರೈವೇಟೈಸ್ ಹೋಲಿಸ್ಕೊಂಡ್ರೆ ಎಷ್ಟೋ ಇರ್ತಾರೆ ಅವರು, ಟ್ಯಾಲೆಂಟೆಡ್ ಇರ್ತಾರೆ, ಅದನ್ನು ಉಪಯೋಗ ಮಾಡ್ಕೊಳ್ತಾ ಇಲ್ಲ. ಸರ್ಕಾರಗಳು ಶಿಕ್ಷಕರನ್ನ ಉಪಯೋಗ ಮಾಡ್ಕೊತಾರೆ, ಮಾಡ್ಕದೇ ಇರೋದು ಬರ್ತಾ ಇರ್ತಾರೆ. ಯಾವುದೋ ಒಂದು ಮ- ಮ- ಈ ಹಿಂದುಳಿದ ಮಕ್ಕಳು ಅಂತ ಬರ್ತಾ ಇದಂತೆ, ಹಿಂದುಳಿದ ಮಕ್ಕಳ ಲೆಕ್ಕ ಕೊಡ್ರಿ ಅಂತ ಹೇಳಿ. ಅದ್ರದ್ದಂತೂ ಅದು ಅದು ನನಗೆ ಅಷ್ಟೊಂದು ಮಾಹಿತಿ ಇಲ್ಲ, ಅದು ಶಿಕ್ಷಕರಲ್ಲಿ ಕೆಲಸ ಮಾಡ್ತಾಯಿದಾರಲ್ಲ ಅವ್ರನ್ನ ಕೇಳಬೇಕು. ಅದೊಂದು ಲೆಕ್ಕ ಮಾಡಿರಿ ಅಂತ. ಯಾಕೆ ಹಿಂದುಳಿತಾ ಇದ್ದಾರೆ ಅವರು ಮಕ್ಕಳು, ಯಾಕೆ ಹಿಂದುಳಿತಾ ಇದ್ದಾರೆ? ಅದಾದಮೇಲೆ ಈಗ ಸರ್ಕಾರಿ ಶಾಲೆಗಳು ಸ್ವಲ್ಪ ಮಟ್ಟಿಗೆ ಸ್ಟೇಬಲ್ ಇದಾವೆ ಅಂದರೆ ಅಲ್ಲಿಯ ಎಲ್ಲ ಶಿಕ್ಷಕರ ಮನೋಸ್ಥೈರ್ಯ ಮತ್ತು ಎಸ್ ಡಿ ಎಮ್ ಸಿಗಳು, S D M C school ಸುಧಾರಣಾ ಸಮಿತಿಯ ಕೆಲವೊಬ್ಬರು ಸದಸ್ಯರು, ಎಲ್ಲರೂ ಅಂತಲ್ಲ, ಕೆಲವೊಬ್ಬರು ಯಾರು ಹುಮ್ಮಸ್ಸಿನಿಂದ ಎಸ್ ಡಿ ಎಮ್ ಸಿ ಸದಸ್ಯರು ಇರ್ತಾರಲ್ಲ, ಅವರು ತಮ್ಮ ಶಾಲೆಗಾಗಿ ತನ್ನ ತನು ಮನ ಧನವನ್ನು ಅರ್ಪಿಸ್ತಾ ಇದ್ದಾರೆ. ನಾವು ಒಂದಷ್ಟು ಜನರು ಕೇಳ್ತಾ ಇದ್ದಾಗ ಎಸ್ ಡಿ ಎಮ್ ಸಿ ಇದ್ದೀವಿ, ಹಿಂಗೆಲ್ಲ ಮಾಡ್ತಾ ಇದ್ವಿ ಅಂತೇಳಿ ಒಂದು ಎರಡು ಮೂರು ಶಾಲೆಗಳು ವಿಸಿಟ್ ಕೊಟ್ಟಾಗ ಮಾಡಿದ್ವಿ. ಅವರಲ್ಲೂ ಕೂಡ ಅವ್ರಿಗೂ ಕೂಡ ಅಭಿನಂದನೆ ಸಲ್ಲಿಸಲೇಬೇಕು, ಎಸ್ ಡಿ ಎಮ್ ಸಿ ಸದಸ್ಯರ ಬಗ್ಗೆ, ಅಧ್ಯಕ್ಷರ ಬಗ್ಗೆ. ಎಲ್ಲರೂ ಒಳ್ಳೆಯವರು ಅಂತ ಅನ್ನೋಕ್ಕಿಂತ ಎಲ್ಲರೂ ಕೆಟ್ಟವರಲ್ಲ ಇಲ್ಲಿ, ಎಲ್ಲರೂ ಕೆಟ್ಟವರಲ್ಲ. ಕೆಲವೊಬ್ರು ಹೇಳ್ತಿದ್ದಾರೆ ಅಧ್ಯಕ್ಷರೇ ಅಲ್ಲಿ ಅಮೌಂಟ್ ಹೋದು ಇಲ್ಲಿ ಅಮೌಂಟ್ ಹೋದು, ಎಲ್ಲೂ ಒಬ್ರು ಇರ್ತಾರೆ. ಒಬ್ಬರಿಂದಾಗಲಿ ಯಾರು ಕೆಟ್ಟವ್ರು ಇರಲ್ಲ, ಒಳ್ಳೆಯವರೇ. ಆದರೆ ವ್ಯವಸ್ಥೆನೇ ಸರಿಯಾಗಿ ಆಗ್ತಾ ಇಲ್ಲ. ಅದ್ರ ಮುಂದುವರೆದಂದರೆ ನಮ್ಮ ರಾಜಕಾರಣಿಗಳು ಸರ್ಕಾರಿ ಕನ್ನಡ ಶಾಲೆಗಳನ್ನು ಉಳಿಸಲು ಇಚ್ಛಾಶಕ್ತಿ ಕೊರತೆ ಇದೆ. ಕನ್ನಡ ಶಾಲೆಗಳ ಕನಿಷ್ಠ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲಾರದ ಸ್ಥಿತಿಯಲ್ಲಿ ನಮ್ಮ ಸರ್ಕಾರವಿದೆ. ಇದು ನಾಚಿಕೆಗೇಡಿನ ಸಂಗತಿ. ಹತ್ತು ವರ್ಷಗಳ ಹಿಂದೆ ಕನ್ನಡ ಸರ್ಕಾರಿ ಶಾಲೆಯಲ್ಲಿ ಸುಮಾರು ಐವತ್ತಾರು ಲಕ್ಷ ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿದ್ದರು. ಆದರೆ ಈ ಹತ್ತು ವರ್ಷಗಳ ಈಚೆಗೆ ಇದರ ಸಂಖ್ಯೆ ನಲವತ್ತೆರಡು ಲಕ್ಷಕ್ಕೆ ಇಳಿದಿದೆ. ಇದು ಆತಂಕಕಾರಿ ವಿಷಯ ನೋಡ್ರಿ ಅಂತ ಹೇಳಿದೆ ನಾನು. ಜನಸಂಖ್ಯೆ ಕಡಿಮೆ ಆಗ್ತಾ ಇದ್ದಾರೆ ಅನ್ನೋ ಥರ ಆಗುತ್ತೆ. ಮುಂದಿನ ಪೀಳಿಗೆ ಕನ್ನಡ ಶಾಲೆ ಸಿಗೋದು ಅನ್ನೋ ಆತಂಕ ವ್ಯಕ್ತಪಡಿಸಿದರೆ ಇದನ್ನು ನಾವು ಸೀರಿಯಸ್ ಆಗಿ ಗಂಭೀರವಾಗಿ ತಿಳ್ಕೊಳ್ಬೇಕಂತ ಅವ್ರು ನಾನು ನನ್ನ ಅಭಿಪ್ರಾಯದೊಳಗೆ ಯಾರು ಈ ವ್ಯವಸ್ಥೆಗಳಲ್ಲಿ ಇದಾರಲ್ಲ, ಇದ್ರ ಓದೋರು ಓದ್ತಾರೆ, ಒಳಗೆ ಹೋಗಲಿಲ್ಲ, ಕೇಳಿಸ್ಕೊಳ್ತಾರೆ, ಹಿಂಗೆ ಹೋಗಲ್ಲ, ಅದು ಈ ಥರ ಮ್ಯಾಲ ಹೋಗುತ್ತೆ ಅನ್ನೋ ಥರ. ಅಂದ್ರೆ ಎಷ್ಟು ನಿಜಾಂಶ ಐತಿ ಇದ್ರಾಗ. ಆದರೂ ಇದ್ರ ಬಗ್ಗೆ ಯಾರೂ ಸೀರಿಯಸ್ನ ಮಾಡಲಿಲ್ಲ. ಕನ್ನಡ ಶಾಲೆಗಳ ರಾಜ್ಯದಲ್ಲಿ ಇರುವುದಿಲ್ಲ. ನಮ್ಮ ಮುಂದಿನ ಪೀಳಿಗೆ ಕನ್ನಡ ಓದುವ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಕಟ್ ಕೊಠಾರಿ ಆಯೋಗ ಹತ್ತೊಂಬತ್ತು ನೂರ ಅರವತ್ನಾಲ್ಕು ಅರವತ್ತಾರರಲ್ಲಿ ಮಂಡಿಸಿದ ವರದಿಯ ಶಿಫಾರಸನ್ನು ನಮ್ಮ ಸರ್ಕಾರಗಳು ಈವರೆಗೆ ಜಾರಿ ಮಾಡಿಲ್ಲ. ಕೊಠಾರಿ ಆಯೋಗದ ಶಿಫಾರಸುಗಳು, ಅದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತ ಮುಂದಿನ ದಿನಮಾನಗಳಲ್ಲಿ. ಸರ್ಕಾರಿ ಶಾಲೆಗಳ ನಮ್ಮ ಇಂದಿನ ಸ್ಥಿತಿಗತಿಗೆ ನೇರವಾಗಿ ರಾಜ್ಯ ಸರ್ಕಾರವೇ ಕಾರಣ ಎಂದು ನಿರಂಜನ ಆರಾಧ್ಯನ ವಾಗ್ದಾಳಿ ನಡೆಸಿದ್ದಾರೆ. ಇದು ಎಷ್ಟು ಗಂಭೀರ ವಿಷಯ ಇದೆ, ಇದ್ರ ಬಗ್ಗೆ ಯಾರೂ ಯೋಚನೆ ಮಾಡ್ತಾ ಇಲ್ಲ. ಇನ್ನೊಂದು ಕಾ ಟಿ ವಿ ಕಾರ್ಯಕ್ರಮ ಯಾವುದಾದ್ರೆ, ಯಾವುದಾದ್ರು ಮೂವಿ ರಿಲೀಸ್ ಆಗಿದ್ದರೆ ತುಂಬ ಸಿಕ್ಕಾಪಟ್ಟೆ ವೈರಲು ಮಾಡ್ತಾರೆ ಮತ್ತು ಜಾಸ್ತಿ ನೋಡ್ತಾರೆ ವ್ಯೂಸ್ ಕೂಡ. ನಮ್ಮ ಜನ ಜನಗಳು ಅದೇ ರೀತಿ ಆಗ್ಬಿಟ್ಟಿದ್ದಾರೆ. ಯಾವುದನ್ನು ಗಂಭೀರ ಪರಿಸ್ಥಿತಿ ಗಂಭೀರತೆ ಇದೆ ಅಲ್ಲೋ ಅದಕ್ಕೆ ಗಂಭೀರತೆಯನ್ನು ಕೊಡಲ್ಲ. ಯಾವುದು ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಜಗಳ ಮಾಡ್ತಿರ್ತಾರೆ, ಇಂಥ ಗಂಭೀರ ವಿಷಯಗಳಿಗೆಲ್ಲ ಮೇ ಹೋಲ್ ಬಿಡ ಅವನೇನೋ ಹೇಳ್ತಿರ್ತಾರೆ. ನಾನು ಯೂಟ್ಯೂಬ್ ಅಂದೇನು ಭಾಳ ಸಬ್ಸ್ಕ್ರೈಬ್ ಇಲ್ಲ, ಒಂದುನೂರ ಅರವತ್ತು ಅರವತ್ತೆರಡು ಆಸ್ಪಾಸ್ ಆಗೈತಿ. ಅವ್ರಿಗ್ಯಾರು ಅವ್ರಾರು ನೋಡ್ಲಿಕ್ಕೆ ಕನಿಷ್ಠ ಅಂತ ಶಾಲೆಗಳ ಪರಿಸ್ಥಿತಿ ಯಾವ ರೀತಿ ಐತಿ ಅಂತೇಳಿ. ಇನ್ನು ಅದರಲ್ಲಿರುವಂಥ ಇನ್ನೊಂದಿಷ್ಟು ಸಮಸ್ಯೆಗಳು, ಇನ್ನೂ ಸಮಸ್ಯೆ ಸಮಸ್ಯೆಗಳಿದ್ದಾವೆ. ಇನ್ನೂ ಅದರಲ್ಲಿ ಇರುವಂಥ ಶಿಕ್ಷಕರಿಗೆ ಹೇಳ್ತಾರೆ ಅವರು ಬೆಳಗಾವಿ ಅಧಿವೇಶನದೊಳಗೆ, ಸರಿಯಾದ ಬಸ್ಗಳಿರಲ್ಲ, ಸರಿಯಾದ ಸಮಯಕ್ಕೆ ಶಾಲೆಗೆ ಹೋಗಬೇಕಾದ್ರೆ ಅವ್ರು ಎಷ್ಟೋ ಬೇಗ ಎದ್ದು ಅಲ್ಲಿಂದ ಹಳ್ಳಿಗಳಿಗೆ ಹೋಗಿ ಪಾಠ ಬೋಧನೆ ಮಾಡಬೇಕು. ಬಸ್ಸಿನ ಸೌಕರ್ಯಗಳು ಸರಿಯಾಗಿಲ್ಲ. ಅವ್ರು ಹೇಳ್ತಾರೆ, ನಮಗೆ ಕೆಲವೊಂದು ಶಿಕ್ಷಕರ ಪರಿಚಯ ಇರೋದ್ರಿಂದ ಕಂಡಕ್ಟ್ರು, ಬಸ್ ಕಂಡಕ್ಟ್ರು ಮತ್ತು ಬಸ್ ಡ್ರೈವರ್ಗಳು ಸರಿಯಾದ ಗೌರವ ಕೊಡಲ್ರಿ ನಮಗೆ, ಕೈ ಮಾಡಿದ ತರಪಲ್ರಿ ಅಂತೇಳಿ. ಅಲ್ಲ, ಅವ್ರದ್ದು ಟೆನ್ಷನ್ ಅವ್ರವ್ರು ಇರಲಿ, ಪರ್ಸ್ನಲ್ ವಿಷಯ, ಬಟ್ ಅವರ ಸಮಸ್ಯೆಯನ್ನು ಹೇಳ್ಕೊಡ್ತಾರೆ ಅಂತ ನಾನು ಹೇಳ್ತಾ ಇದ್ದೇನೆ ಅಷ್ಟೇ. ಆಮೇಲೆ ಈ ವರದಿ ಎರಡು ಸಾವಿರದ ಏಳ್ನೂರ ಐವತ್ತೊಂಬತ್ತು ಶಾಲೆಗಳು ಮುಚ್ಚಿದಾವೆ, ಆದರೆ ಪ್ರೈವೇಟೈಸೇಷನ್ ಯಾವುದೂ ಮುಚ್ಚಿಲ್ಲ, ಪ್ರೈವೇಟ್ ಸ್ಕೂಲು ಯಾವುದೂ ಮುಚ್ಚಿಲ್ಲ, ಇನ್ನೂ ಹೆಚ್ಚಾಗ್ತಾ ಇದ್ದಾವೆ. ಯಾಕೆ ಈ ತಾರತಮ್ಯ? ಗೌರ್ಮೆಂಟ್ ಶಾಲೆಗಳಲ್ಲಿ ಶಿಕ್ಷಕರ ಸರಿ ಇಲ್ಲವೇ? ಸರಿ ಇದ್ದಾರೆ, ಸರಿ ಇದ್ದರೂ ಕೂಡ ಶಿಕ್ಷಣ ಸರಿಯಾಗಿ ಸಿಗುತ್ತಿಲ್ಲ. ಯಾಕೆ? ಶಿಕ್ಷಕರು ಪಾಠ ಮಾಡುತ್ತಿಲ್ಲವೇ? ಬೋಧಿಸುತ್ತಿಲ್ಲವೇ? ಮ ಬೋಧಿಸ್ತಾ ಇದ್ದಾರೆ, ಆದರೆ ಅವರಿಗೆ ಬೋಧಿಸುವಂಥ ಸಮಯ ಸರ್ಕಾರಗಳು ಕೊಡ್ತಾ ಇಲ್ಲ. ನಾನು ಇದೇ ಸಕ್ಷ ಸರ್ಕಾರ ಇದೇ ಸರ್ಕಾರ ಅಂತ ಹೇಳ್ತಾ ಇಲ್ಲ, ಆದರೆ ಶಿಕ್ಷಕರಿಗೆ ಬೋಧಿಸಲು ಟೈಮ್ ಕೊಡಿ ಅಂತೇಳಿ ಹಿಂದೆ ಒಂದು ಆರ್ಟಿಕಲ್ ಬಂದಿತ್ತು ವಿಶ್ವವಾಣಿಯಲ್ಲಿ, ಅದನ್ನು ಓದಿದ್ರೆ ಗೊತ್ತಾಗುತ್ತೆ ಕೆಲವೊಬ್ಬರಿಗೆ. ಕೆಲವೊಬ್ಬರಿಗೆ ಅನುಭವಿಸ್ತಾ ಇದ್ದಾರೆ. ನನ್ನ ಸ್ನೇಹಿತರಿದ್ದಾರೆ, ಶಿಕ್ಷಕರಿದ್ದಾರೆ, ಸ್ನೇಹಿತ ಶಿಕ್ಷಕರು, ಅವರೆಲ್ಲರೂ ಹೇಳ್ತಾರೆ ಪಾಠ ಮಾಡೋದಕ್ಕಿಂತ ಬರೀ ಬರೆದಿಡ್ತಾನೆ ಜಾಸ್ತಿ ಆಗ್ತಾ ಇದೆ ಅಂತೇಳಿ. ಹೌದು, ಅದು ಎಷ್ಟರ ಮಟ್ಟಿಗೆ ಸರಿ? ಅದರಲ್ಲೂ ಈಗಂತೂ ಚಿಕ್ಕಿ ಮತ್ತು ತತ್ತಿ ವಿಷಯ ತೊಗೊಂಡ್ರೆ ಅದು ಒಂದು ಪಾರ್ಟ್ ವಿಡಿಯೋನೇ ಮಾಡಬೇಕು. ಅದು ಎಷ್ಟರ ಮಟ್ಟಿಗೆ ಹೌದು ಅನ್ನೋದು ಪೌಷ್ಟಿಕಾಂಶ ಇರಬೇಕು ನಿಜ. ಆದರೆ ಅವ್ರ ಮಕ್ಕಳ ಮನೆಯಲ್ಲಿ ತಿನ್ನೋದಿಲ್ವ? ಮಕ್ಕಳು ಕೇಳ್ತಾರೆ, ಹೇಳ್ತಾರೆ ಮಕ್ಕಳು, ಏ ಬ್ಯಾಡ್ರಿ ಸರ್ ತತ್ತಿ ಬ್ಯಾಡ್ರಿ ಚಿಕ್ಕಿ ಕೊಡ್ರಿ ಅಂತ ಹೇಳ್ತಾರೆ. ಫಸ್ಟ್ ಒಂದೆರಡು ದಿನ ಒಂದೆರಡು ದಿನ ಕಂಟಿನ್ಯೂ ಅಂತ ತಿಂತಾರೆ. ಆದರೆ ಆಮೇಲೆ ಬರ್ಬರ್ತಾ ಬರ್ಬರ್ತಾ ಚಿಕ್ಕಿ ಕಡೆ ಗಮನ ಹೋಗ್ತಾರೆ ಹೊರತು ತತ್ತಿ ಯಾರು ಇಂಟ್ರೆಸ್ಟ್ ಮಾಡ್ತಾ ಇಲ್ಲ. ನಾವು ಕೊಡ್ರಿ, ಅದು ಬೇಡ ಅನ್ನಂಗಿಲ್ಲ, ಯೋಜನೆ ಸರಿಯಾಗಿದೆ, ಬಳಕೆ ಆಗ್ತಾ ಇದೆ. ಆದರೆ ಅದನ್ನು ಎಷ್ಟು ಮಕ್ಕಳು ತಿಂದರು ಎಷ್ಟು ಮಕ್ಕಳು ಬಿಟ್ಟರು ಅನ್ನೋದನ್ನು ಲೆಕ್ಕ ಇಡಬೇಕು. ಯಾರು? ಪ್ರಧಾನ ಗುರುಗಳು ಲೆಕ್ಕ ಇಡೋಣ. ಪ್ರತಿಯೊಬ್ಬರು ವಿದ್ಯಾರ್ಥಿ ಸಹಿ ಮಾಡಬೇಕು ಒಂದು ನೋಟ್ಬುಕ್ಕಲ್ಲಿ ಅಥವಾ ಒಂದು ರಿಜಿಸ್ಟರ್ ಮೇಂಟೈನ್ ಮಾಡಬೇಕು. ಡೈಲಿ ಅವ್ನು ತಿಂದ ಅಂದರೆ ಸಹಿ ಮಾಡಬೇಕು. ತಿಂದ ಅಂತ ತಿನ್ನಲೇಬೇಕು, ಚಿಕ್ಕಿನಾರ ತಿನ್ನಲಿ ತತ್ತಿನಾರ ತಿನ್ನಲೇಬೇಕು. ಆದರೆ ಪ್ರತಿಯೊಂದು ಮಗುವಿಗೆ ಇಷ್ಟು ಖರ್ಚಾಯ್ತು ಅನ್ನೋದನ್ನು ಮತ್ತೆ ಪ್ರಧಾನ ಗುರುಗಳು ಬರೀಬೇಕು, ಆನ್ಲೈನಲ್ಲಿ ಹಾಕಬೇಕು. ಆದಮೇಲೆ ಅದಾದ ನಂತರ ತತ್ತಿ ಚಿಕ್ಕಿದ ಒಂದು ಲೆಕ್ಕ ಆದರೆ ಇನ್ನು ಕೆಲವೊಂದು ಯೋಜನೆಗಳು ಬರ್ತಾವೆ. ಅರ್ಜೆಂಟ್ ಅಂತ ಮೆಸೇಜ್ ಮಾಡಿಬಿಡ್ತಾರೆ ಮೇಲಿಂದ ಮೇಲಿಂದ ಅರ್ಜೆಂಟ್ ಅಂತ ಮೆಸೇಜ್ ಮಾಡ್ತಾರಂತೆ. ಅದನ್ನ ಈಗ ಯಾರು ಹೇಳ್ತಾ ಇಲ್ಲ. ಶಿಕ್ಷಕರು ತಮ್ಮ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಮೇಲವ್ರು ಯಾರು ಯಾರು ಥರ ಹೇಳ್ತಾರೆ. ಕೆಲವೊಂದು ಸಂಘಗಳಿದಾವಂತೆ, ಅವರು ಶಿಕ್ಷಕರು ಮಾಡ್ಕೊಂಡಿದ್ದು ಒಂದು ಸಂಘ ಸಂಘಗಳಿದಾವಂತೆ. ಆದರೆ ಯಾರು ಕೂಡ ಶಿಕ್ಷಕರ ಒಂದು ಕೊರತೆ, ಅವ್ರ ಪ್ರಾಬ್ಲಮ್ನ ನೇರವಾಗಿ ನೋಡ್ತಾ ಇಲ್ಲ. ಮಾಡ್ತಾ ಇದ್ದೀವಿ, ಏನೋ ಆಗ್ತಾ ಇದೆ ಅನ್ನೋ ಥರ ಮಾಡ್ತಾ ಕಂಟಿನ್ಯೂ ಮಾಡ್ತಾ ಇದ್ದಾರೆ, ಮುಂದುವರಿಸ್ತಾ ಇದ್ದಾರೆ ಅಷ್ಟೇ. ಪಾಠಗಳ ಸರಿಯಾಗಿ ಆಗದೇ ಇರೋ ಕಾರಣದಿಂದಾಗಿ ವಿದ್ಯಾರ್ಥಿಗಳ ಮಟ್ಟದಲ್ಲಿ ಏನಾಗುತ್ತೆ ಅಂದರೆ, ಪಾಠ ಮಾಡೋಂಗಿಲ್ಲ ಸರ್, ಎಲ್ಲ ಆಫೀಸ್ನಾಗ ಕುಂತು ಬಿಡ್ತಾರೆ, teachers ಎಲ್ಲ ಕುಂತು ಬಿಡ್ತಾರೆ ಅನ್ನೋದು ಮೈಂಡ್ ವಿದ್ಯಾರ್ಥಿಗಳ ಮಟ್ಟಕ್ಕೆ ಬಂದ್ಬಿಟ್ಟಿದೆ. ಕಾರಣ ಯಾರು? ಶಿಕ್ಷಕರ, ರಾಜಕೀಯ ವ್ಯವಸ್ಥೆನ, ಸರ್ಕಾರದ ಕ್ರಮಗಳ, ಯಾವುದು ಯಾವುದು ಇಲ್ಲಿ ಸರಿಯಾಗಿ ವ್ಯವಸ್ಥೆ ವ್ಯವಸ್ಥಿತವಾಗಿ ಆಗ್ತಾ ಇಲ್ಲ. ನೋಡ್ರಿ, ಅಜೀಂ ಪ್ರೇಮ್ಜಿ ಅವರು ಮಕ್ಕಳ ಪೌಷ್ಟಿಕಾಂಶಕ್ಕೆ ಒಂದಿಷ್ಟು ಅಮೌಂಟನ್ನು ಕೊಟ್ಟರು ಕೊಟ್ಟರು ಒಡ್ಡೆ ಅಡ್ಡಿಲ್ಲ, ನಮ್ಮ ಯೋಜನೆಗಳು ಸರಿ ಇದೆ. ತಳಮಟ್ಟದಲ್ಲಿ ಯಾವ ರೀತಿ ಆಗ್ಬೇಕು, ಯಾವ ರೀತಿ ಆಗಬೇಕು, ಶಿಕ್ಷಕರ ಹತ್ರ ಪಾತ್ರ ಏನು ಅನ್ನೋದನ್ನು ಬೇಕು. ಶಿಕ್ಷಕರು ಮಾಡೋ ಕೆಲಸ ನಾವೊಬ್ಬ F D S D ಮಾಡೋಕ್ಕಾಗಲ್ಲ. ಒಂದು ಶಾಲೆಗಳಲ್ಲಿ ಶಾಲೆಗಳಲ್ಲಿ ಎಫ್ ಡಿ ಎಸ್ ಡಿ ಒಂದು ಒಂದು ಪೋಸ್ಟ್ ಬೇಕು. ಎಲ್ಲ ಶಿಕ್ಷಕರ ಅಭಿಪ್ರಾಯ ಮೇರೆಗೆ ನನಗೆ ಸ್ನೇಹಿತರು ಹೇಳ್ತಾರೆ, ಸರ್ ನಾವು ಒಂದು ಗೌರ್ಮೆಂಟ್ ಹಾಸ್ಪಿಟಲ್ ಸುಮ್ಮನೆ ಬರ್ಕೊಂಡಿರೋದೇ ಒಳ್ಳೇದಾಗಿತ್ತು ಅನ್ನೋ ಅಂತ. ಶಿಕ್ಷಕರ ಪ್ರೀತಿಯಿಂದ ನಾವು ಅಪಾಯಿಂಟ್ಮೆಂಟ್ ಆಗಿ ಶಿಕ್ಷಕರ ಮಕ್ಕಳಿಗೆ ಪಾಠ ಬೋಧನೆ ಮಾಡಬೇಕಂತ ಬಂದಿದ್ದೀವಿ. ಇಲ್ಲಿ ಬೋಧನೆ ಮಾಡೋಕ್ಕಿಂತ ಬರೀ ಬರೆದಿಡೋದನ್ನೇ ಜಾಸ್ತಿ ಆಗ್ತದೆ ಅನ್ನೋ ಥರ ಸ್ನೇಹಿತರು ಹೇಳ್ತಿದ್ದಾರೆ. ಅವ್ರು ಯಾರು ಅಭಿಪ್ರಾಯ ಹೇಳೋ ಹಾಗಿಲ್ಲ, ಯಾಕಂದರೆ ಕೈ ಕಟ್ಟ ಹಾಕ್ತಾ ಇದೆ, ಯಾರೇನಾರ ಅಂದ್ರೆ ಏನಪ್ಪ, ಹೌದು ಮತ್ತೆ ಹಂಗಾಗುತ್ತೆ. ಹಂಗಂತೇಳಿ ಎಲ್ಲರೂ ಶಿಕ್ಷಕರು ಪಾಠ ಬೋಧನೆಗೆ ಬರ್ತಾರೆ ಅಂತ ಹೇಳಂಗಿಲ್ಲ. ಒಂದು ಒಬ್ರು ಮಂದಿ ಹತ್ತಕ್ಕೆ ಒಬ್ರು ಅವ್ರವ್ರು ತಮ್ಮ ಕಾರ್ಯಗಳನ್ನ ಮಾಡ್ತಾ ಇರ್ತಾರೆ. ಏನು ಮಾಡಿದ್ರು ಅವ್ರು ಮಾಡಲ್ಲ. ಯೋಜನೆಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ, ಪಾಠದ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಆ ಮಾತು ಬೇರೆ. ಅವ್ರನ್ನ ನೀವು ಕಣ್ಣಾರೆ ನೋಡಿರ್ತೀರಿ ಅಂತ ಒಬ್ರು ನೋಡ್ಕೊಂಡ್ರೆ ಎಲ್ಲ ಶಿಕ್ಷಕರು ಸರಿ ಇಲ್ಲ ಅನ್ನೋದು ತಪ್ಪು. ಅದಾದಮೇಲೆ ಕಾಂಪಿಟೇಷನ್ ಕೊಡ್ಬೇಕು. ನಾವು ಪ್ರೈವೇಟೈಸೇಷನ್ ಕಾಂಪಿಟೇಷನ್ ಕೊಡ್ಬೇಕಂತಂದರೆ ಒಂದೊಂದು ಶಾಲೆಗೆ ಪ್ರತಿಯೊಬ್ಬರಿಗೆ ಒಂದು ಕಂಪ್ಯೂಟರ್ ಕೊಡ್ರಿ, ಒಂದು ಎಸ್ ಡಿ ಅಥವಾ ಒಂದು ಎಫ್ ಡಿ ಎ ಸರ್ ಸರ್ಕಾರದಿಂದ ಕೊಡ್ರಿ. ಆಮೇಲೆ ಅಡಿಗೆ ಸಿಬ್ಬಂದಿಯವರಿಗೆ ಸರಿಯಾದ ಸಮಯಕ್ಕೆ ಸಂಬಳ ಮತ್ತು ಕನಿಷ್ಠ ಸಂಬಳ ಕೊಡ್ರಿ. ಆಮೇಲೆ ಯಾವ ಯಾವ್ದಾರ ಒಂದು ಗ್ರಂಥಾಲಯ ಮಾಡ್ತಿರೋ, ವಾಚನಾಲಯ ಮಾಡ್ತಿರೋ, ಸೈನ್ಸ್ ಲ್ಯಾಬ್ ಮಾಡ್ತಿರೋ, ಏನು ಸ್ಪೋರ್ಟ್ಸ್ ರೂಮ್ ಮಾಡ್ತಿರೋ, ಅದಕ್ಕೊಂದು ಸಪ್ರೇಟ್ ರೂಮ್ ಕೊಡ್ರಿ. ಯಾಕಾಗಲ್ಲ? ಪ್ರೈವೇಟೈಸ್ಗಿಂತ ಹತ್ತು ಪಟ್ಟು ಕೆಲಸ ನಮ್ಮ ಗೌರ್ಮೆಂಟ್ ಶಾಲೆ ಶಿಕ್ಷಕರು ಮಾಡ್ತಾರೆ. ಶಿಕ್ಷಕರನ್ನ ಅಷ್ಟು ಈಗ ಬರ್ಬರ್ತಾ ಅಂತೂ ಭಾಳ ಒಂದು ಕೀಳ್ಮಟ್ಟದ ರೀತಿಯಲ್ಲಿ ನಡ್ಸ್ಕೊಳ್ತಾ ಇದ್ದಾರೆ ಅನ್ನೋದು ಕೇಳಿ ಬರ್ತಾ ಇದೆ. ಅದನ್ನು ದಯವಿಟ್ಟು ಸರ್ಕಾರ ಅತ್ತ ಕಡೆ ಗಮನ ಕೊಡಬೇಕು. ಯಾರೋ ಒಂದು ಆಫೀಸರ್ ಬಂದರೆ ಜಿ ಜಿ ಅನ್ಬೇಕು, ಹಂಗೆ ಪಾಪ ಹೋಗುವಾಗ ಅವರೆಲ್ಲ ಅದ್ರ ಮಾಹಿತಿ ಏನು ಕೇಳ್ತಾರೆ ಅನ್ನೋದೇ ಗೊತ್ತಿಲ್ಲ. ಪ್ರಧಾನ ಊರಿಗೆ ಹೋಗುವಾಗ ಅವ್ರು ಬಂದಮೇಲೆ ಅದನ್ನು ಕೊಡ್ರಿ. ಆ ಫೈಲು ಯಾವ ಫೈಲು ಏನು ತ ಒಬ್ಬ ಎಸ್ ಡಿ ಎ ನೇಮಕ ಮಾಡಿರಿ, ಎಫ್ ಡಿ ಎ ನೇಮಕ ಮಾಡಿರಿ, ಒಂದು ಕಂಪ್ಯೂಟ್ರ್ ಕೊಡಿರಿ, ಅಡುಗೆ ಸಿಬ್ಬಂದಿಯನ್ನು ಕೊಡಿರಿ, ಒಬ್ಬ ಗುಮಾಸ್ತನ ಕೊಡಿರಿ, ಶಿಕ್ಷಕರಿಗೆ ಪಾಠ ಮಾಡೋಕೆ ಬಿಡ್ರಿ. ಇದಿಷ್ಟು ಕೊಟ್ಟರೆ ಪ್ರೈವೇಟೈಸೇಷನ್ಗೆ ಹತ್ತು ಪಟ್ಟು ಕೆಲಸ ಮಾಡಿ ತೋರಿಸ್ತಾರೆ. ಆದರೆ ನೀವು ಮಾಡಲ್ಲ. ಯಾಕಂದರೆ ಶಿಕ್ಷಣ ಮಟ್ಟ ಜಾಸ್ತಿ ಆಗುತ್ತೆ, ತಿಳುವಳಿಕೆ ಬರುತ್ತೆ ಎಲ್ಲರಿಗೂ. ತಿಳುವಳಿಕೆ ಬಂದರೆ ಅದು ನಿಮಗೆ ಗೊತ್ತಾಗುತ್ತೆ ಏನಂತೇಳಿ. ಅದಕ್ಕೆ ದಯವಿಟ್ಟು ಶಿಕ್ಷಣವನ್ನು ಶಿಕ್ಷಣ ರೀತಿ ಅಂತ ನೋಡಿ. ಇದಾದಮೇಲೆ ಇನ್ನೊಬ್ಬರು ಬಿಟ್ಟಿದ್ದೆ, ಇನ್ನೊಬ್ಬರು ಅತಿಥಿ ಶಿಕ್ಷಕರ ಬಗ್ಗೆ. ಅದನ್ನು ಮುಂದಿನ ದಿನಮಾನಗಳಲ್ಲಿ ಚರ್ಚೆ ಮಾಡ್ತಾ ಈ ವಿಡಿಯೋನ ಇಲ್ಲಿಗೆ ಕೊನೆಗಾಣಿಸ್ತೇನೆ. ನಮಸ್ಕಾರ. ಇದ್ರ ಬಗ್ಗೆ ಏನಾದರೂ ನಿಮಗೆ ಸಾರ್ವಜನಿಕರಿಗೆ ಈ ವಿಡಿಯೋಗಳ ಅಭಿಪ್ರಾಯ ಏನಾದರೂ ಬಂದರೆ ಕಮೆಂಟ್ ಮಾಡಿ. ದಯವಿಟ್ಟು ಕೆಟ್ಟ ಪದಗಳ ಬಳಕೆ ಬೇಡ, ಒಳ್ಳೆ ಪದಗಳು ಬರಲಿ. ಬ್ಲೇಮ್ ಮಾಡಿರಿ, ತಪ್ಪಾಗಿದೆ ಈ ಥರ ಮಾತಾಡಬೇಡ ಅಂತೇಳಿ. ಆದರೆ ಪದಗಳು ಸರಿಯಾಗಿರಲಿ. ನಮಸ್ಕಾರ.
ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ.